ನಮಸ್ತೆ ವೀಕ್ಷಕರೇ, ನವರಾತ್ರಿಯ ಎಂಟನೇ ದಿನದ ಮಹಾಗೌರಿ ದೇವಿಗೆ ಅಕ್ಕಿ ಹಾಲ್ಬಾಯಿನ ಮಾಡ್ತಾ ಇದ್ದೀನಿ. ಮೊದಲಿಗೆ ಮಿಕ್ಸಿ ಜಾರಿಗೆ ಒಂದು ಕಪ್ ಅಕ್ಕಿನ ತೆಗೆದುಕೊಂಡಿದ್ದೀನಿ, ಒಂದು ಕಪ್ ಹಸಿ ಕಾಯಿ ತುರಿ, ಅರ್ಧ ಕಪ್ ಪುಡಿ ಬೆಲ್ಲ, ಅರ್ಧ ಚಮಚ ಏಲಕ್ಕಿ ಪುಡಿ. ಒಂದು ಕಪ್ ಅಕ್ಕಿ ತಗೊಂಡ್ರೆ ಒಂದು ಕಪ್ ನೀರು ಹಾಕಿ ರುಬ್ಬಿಕೊಳ್ತೀನಿ. ಈ ರುಬ್ಬಿಕೊಂಡ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕಿಕೊಳ್ತೀನಿ. ಇನ್ನುಳಿದ ಕಾಲು ಕಪ್ ಹಸಿ ಕಾಯಿ ತುರಿ, ಒಂದು ಕಪ್ ಅಕ್ಕಿ, ಅರ್ಧ ಕಪ್ ಬೆಲ್ಲ, ಒಂದು ಕಪ್ ನೀರು ಹಾಕಿ ರುಬ್ಬಿಕೊಳ್ತೀನಿ. ತಟ್ಟೆಗೆ ತುಪ್ಪ ಹಾಕಿ ಸವರಿಕೊಳ್ತೀನಿ. ರುಬ್ಬಿದ ಮಿಶ್ರಣವನ್ನು ಬೇಯಿಸಿಕೊಳ್ಳೋಕೆ ಒಂದು ಬಾಣಲಿಗೆ ರುಬ್ಬಿದ ಮಿಶ್ರಣವನ್ನು ಹಾಕಿಕೊಳ್ತೀನಿ. ಈ ಮಿಶ್ರಣಕ್ಕೆ ಒಂದು ಚಮಚ ತುಪ್ಪ ಹಾಕಿ ಮಗುಚಿಕೊಳ್ತೀನಿ. ಎರಡು ಲೋಟ ನೀರನ್ನು ಹಾಕಿ ರುಬ್ಬಿದ ಮಿಶ್ರಣವನ್ನು ಮೀಡಿಯಂ ಉರಿಯಲ್ಲಿ ಬೇಯಿಸ್ಕೊಳ್ತೀನಿ. ಕೈ ಬಿಡದೆ ಸೌಟಿನಲ್ಲಿ ಮಗುಚಿಕೊಳ್ತಾ ಇರಬೇಕು. ಹಿಟ್ಟು ಗಂಟು ಗಂಟಾದಂತೆ ಕಾಣುತ್ತೆ, ಅದನ್ನು ಸರಿಪಡಿಸ್ಬೋದು. ಇದಕ್ಕೆ ಮೂರು ಚಮಚ ತುಪ್ಪ ಹಾಕಿ ಕೈ ಬಿಡದೆ ಮಗುಚಿಕೊಳ್ತೀನಿ.
ಬೇಯಿಸಿದ ಅಕ್ಕಿ ಹಾಲ್ಬಾಯಿ ಮಿಶ್ರಣ ತಳ ಬಿಡುವ ಹಾಗೆ ಕಾಣ್ತಾ ಇದ್ದರೆ ಆವಾಗ ಒಲೆಯಿಂದ ಇಳಿಸಿಕೊಂಡರೆ ಸಾಕು. ಇವಾಗ ತಳ ಬಿಟ್ಟಿದೆ. ಬೇಯಿಸಿದ ಅಕ್ಕಿ ಹಿಟ್ಟಿನ ಮಿಶ್ರಣವನ್ನು ತುಪ್ಪ ಸವರಿದ ತಟ್ಟೆಗೆ ಹಾಕಿ ಬಾಳೆ ಎಲೆಯಿಂದ ಸವರಿಕೊಳ್ತೀನಿ. ಮೂರು ನಿಮಿಷದ ನಂತರ ತುಪ್ಪ ಸವರಿದ ಚಾಕುವಿನಿಂದ ಕಟ್ ಮಾಡ್ಕೊಳ್ತೀನಿ. ತುಪ್ಪ ತಟ್ಟೆಗೆ ಯಾಕೆ ಹಾಕಿಕೊಳ್ತೀವಿ ಅಂದರೆ ಬೇಯಿಸಿದ ಅಕ್ಕಿ ಹಾಲ್ಬಾಯಿ ಅಂಟಿಕೊಳ್ಳದ ಹಾಗೆ ಸುಲಭವಾಗಿ ಬಿಡಿಸಿಕೊಳ್ಳಬಹುದು ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಅಕ್ಕಿ ಹಾಲ್ಬಾಯಿ. ನೀವು ಮನೆಯಲ್ಲಿ ಮಾಡಿ ನೋಡಿ. ನವರಾತ್ರಿಯ ನೈವೇದ್ಯಕ್ಕೆ ಅಕ್ಕಿ ಹಾಲ್ಬಾಯಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ಗೆ ಆಲ್ ಅಂತ ಸೆಲೆಕ್ಟ್ ಮಾಡಿ. ಮುಂಬರುವ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರವಾಗಿ ನಿಮಗೆ ತಲುಪುತ್ತದೆ.